ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Geetha YouTube channel. ಇಲ್ಲಿ ನೋಡಿ, ಇವತ್ತು ನಾನು ಕರ್ಚಿಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಹುರ್ಕಡ್ಲೆ ಹಿಟ್ಟು. ಹುರ್ಕಡ್ಲೆನ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಇದರಲ್ಲೇ ಈ ಗ್ಲಾಸಲ್ಲೇ ನಾನು ಎರಡು ಗ್ಲಾಸು ಹುರ್ಕಡ್ಲೆ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲೇ ಎರಡು ಗ್ಲಾಸ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈಗ ಇದು ಹುರ್ಕಡ್ಲೆ ಹಿಟ್ಟು ಇದೆ ಅಲ್ವಾ, ಇದಕ್ಕೆ ಈ ಬೆಲ್ಲನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ನಾನು ಎರಡು ಬಟ್ಲ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೋಬೇಕು. ನೋಡಿ, ಇಲ್ಲಿ ಸ್ವಲ್ಪ ನಮಗೆ ಶೇಂಗಾ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಉದುರುದ್ರಾಗಿ ನುಚ್ಚನಾಗಿ ಮಿಕ್ಸಿ ಮಾಡ್ಕೋಬೇಕು. ಇದು ಬಂದು ಶುಂಠಿ ಮತ್ತು ಏಲಕ್ಕಿ ಪುಡಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೈದಾ ಹಿಟ್ಟು, ಅದು ಬೆಲ್ಲ ಹುರ್ಕಡ್ಲೆ ಹಿಟ್ಟು ಎಲ್ಲ ತೋರಿಸಿದ್ವಲ್ವ, ಅದು ಕರ್ಜಿಕಾಯಿ ಮಾಡೋಕ್ಕೆ ಮೈದಾ ಹಿಟ್ಟು. ಇದು ಒಂದು ಅರ್ಧ ಕೆ ಜಿ ಇದೆ. ನೀವು ನಿಮ್ಮ ಕರ್ಜಿಕಾಯಿ ಪುಡಿ ಮಾಡ್ತೀರಲ್ವ, ಅದ್ರ ಕ್ವಾಂಟಿಟಿ ನೋಡಿಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ಈಗ ನಾನು ಇದರಲ್ಲಿ ಒಂದು ಅರ್ಧ ಕೆ ಜಿ ಆಗಿದೆ, ಅದನ್ನು ತೊಗೊಂಡಿದ್ದೀನಿ, ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ. ನೋಡಿ, ಇಲ್ಲಿ ಒಂದು ಚಿಟಿಕೆಯಷ್ಟು ನಾನು ಸೋಡಾ ಪುಡಿ ತೊಗೊಂಡಿದ್ದೀನಿ, ಅಡುಗೆ ಸೋಡಾ, ಅದನ್ನು ಹಾಕ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಕರ್ಜಿಕಾಯಿ ಉಬ್ಬಿ ಬರ್ತವೆ. ಅದನ್ನ ಇವಾಗ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೋಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೋಬೇಕು. ಇದನ್ನ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ಹಿಟ್ಟನ್ನು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಒಂದೇ ಸರಿ ನೀರು ಹಾಕ್ಕೋಬೇಡಿ, ಮೆತ್ತಗಾಗ್ಬಿಡುತ್ತೆ. ಯಾರ್ಯಾರೆಲ್ಲ ಫಸ್ಟ್ ಟೈಮು ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ನಾವು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾವು ಗೋಧಿ ಹಿಟ್ಟಿಂದ ಪೂರೆ ಏನು ಮಾಡ್ತೀರಲ್ವ, ಆ ಥರ ಕಲಿಸ್ಕೋತೀವಲ್ವ ಪೂರೆ ಮಾಡಬೇಕಾದ್ರೆ, ಅಷ್ಟು ಗಟ್ಟಿಯಾಗಿ ಇರಬೇಕು.
ನೋಡಿ, ಈ ರೀತಿ ಹಿಟ್ಟನ್ನ ಕಲಸ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಒಂದು ಬೌಲ್ನ ಮುಚ್ಚಿ ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಬಿಡೋಣ. ಈಗ ನಾವು ಇದನ್ನು ಕಡಲೆ ಹಿಟ್ಟು ಮತ್ತು ಬೆಲ್ಲನ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ನಾವು ಮಿಕ್ಸಿ ತಗೊಂಡು ಜಾರ್ ತಗೊಂಡು ಇದಕ್ಕೆ ಕಡಲೆ ಹಿಟ್ಟು ಹಾಕೋತಾ ಇದ್ದೀವಿ. ಸ್ವಲ್ಪ ಕಡಲೆ ಹಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಕಡಲೆ ಹಿಟ್ಟು ಹಾಕ್ಕೊಂಡಾದ್ಮೇಲೆ ಬೆಲ್ಲ ಹಾಕೋತಾ ಇದ್ದೀನಿ. ಇದನ್ನ ಇವಾಗ ನೈಸಾಗಿ ಪುಡಿ ಮಾಡ್ಕೊಂಡು ಬರೋಣ. ಅಂದರೆ ಬೆಲ್ಲ ಹುರ್ಕಡ್ಲೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ನೋಡಿ, ಈ ಥರ ಬೆಲ್ಲ ಮತ್ತು ಹುರ್ಕಡ್ಲೆ ಹಿಟ್ಟು ಮಿಕ್ಸ್ ಆಗಬೇಕು ಚೆನ್ನಾಗಿ. ಆ ಥರ ಮಿಕ್ಸಿ ಮಾಡ್ಕೋಬೇಕು. ಇವಾಗ ನಾನು ಒಂದು ಟೈಮು ಮಿಕ್ಸಿ ಮಾಡಿಕೊಂಡು ಬಂದಿದ್ದೀನಿ. ಇದನ್ನು ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ. ನೋಡಿ, ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಇನ್ನೂ ಉಳಿದಿದೆ ಅಲ್ವಾ ಹುರ್ಕಡ್ಲೆ ಹಿಟ್ಟು ಹಾಗೆ ಬೆಲ್ಲ, ಇದನ್ನು ಕೂಡ ನಾನು ಇದೇ ರೀತಿ ಮಿಕ್ಸಿ ಮಾಡಿಕೊಂಡು ಬರ್ತೀನಿ. ನೋಡಿ, ನಾವೇನು ಶೇಂಗಾ ತಗೊಂಡಿದ್ವಲ್ವಾ, ಅದನ್ನು ಇವಾಗ ನಾನು ಸಪ್ರೇಟಾಗಿ ಹಾಕ್ಕೊಂಡು ಸ್ವಲ್ಪನೇ ಪಲ್ಸ್ ಮೋಡಲ್ಲಿ ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದು ಫುಲ್ಲು ನೈಸ್ ಆದರೆ ಅಷ್ಟು ಟೇಸ್ಟ್ ಇರಲ್ಲ. ನೋಡಿ, ಈ ಥರ ಸ್ವಲ್ಪ ಉದ್ರ ಭದ್ರ ಅಂದರೆ ನುಚ್ಚನಾಗಿ ಇರಬೇಕು. ಅಂದರೆ ಇದು ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಇದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ನಾವೇನು ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ವಲ್ವಾ, ಬೆಲ್ಲ, ಹುರ್ಕಡ್ಲೆ ಹಿಟ್ಟು ಹಾಗೆ ಶೇಂಗಾ, ಇದಕ್ಕೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೇನೆ ನಾವು ಶುಂಠಿ ಮತ್ತು ಏಲಕ್ಕಿ ಪುಡಿ ತೊಗೊಂಡಿದ್ವಲ್ವ ಅದನ್ನು ಮತ್ತು ಕೊಬ್ಬರಿ ತುರಿದು ಇಟ್ಕೊಂಡಿರೋದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನೀವು ಯಾವ ರೀತಿಯಲ್ಲಿ ಕರ್ಚಿಕಾಯಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇದು ಯಾವ ರೀತಿ ಇದೆ ಅಂತಲೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಇದಕ್ಕೆ ಮತ್ತೆ ಇನ್ನೇನು ನೀವು ಹಾಕ್ತೀರಾ ಅಂತೇಳಿ ನನಗೆ ತಿಳಿಸಿ.
ನೋಡಿ, ನಾವೇನು ಹಿಟ್ಟು ತೊಗೊಂಡಿದ್ವಲ್ವ ಮೈದಾ ಹಿಟ್ಟು ಕರ್ಜಿಕಾಯಿ ಮಾಡೋಕ್ಕೆ ಕಲಿಸ್ಕೊಂಡು ಅದನ್ನು ಈ ಥರ ಎಲ್ಲ ನೀಟಾಗಿ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು. ಇದನ್ನೇ ನಾವು ಇವಾಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸಣ್ಣ ಗೋಲಿ ಆಕಾರದಷ್ಟು ತಗೊಂಡು ಉಳ್ಳಿ ಮಾಡ್ಕೋಬೇಕು. ತೋರಿಸ್ತೀನಿ ಇವಾಗ ನಿಮಗೆ ನಾನು. ನೋಡಿ, ಇಷ್ಟಿಷ್ಟು ತಗೋಬೇಕು. ನೋಡಿ, ಇದೇ ರೀತಿಯಾಗಿ ನಮಗೆ ಇವಾಗ ನೀವು ಎಷ್ಟು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಷ್ಟಷ್ಟು ತಗೊಂಡು ಅರ್ಧ ಹಾಕ್ಕೋಬೇಕು. ಇದನ್ನೇ ನಾನು ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋತೀನಿ. ನಾವು ಮೈದಾ ಹಿಟ್ಟು ತಗೊಂಡು ಈ ಥರ ಎಲ್ಲ ಕಿತ್ತಿಟ್ಕೊಂಡಿದ್ವಲ್ವ, ಅದನ್ನು ಇವಾಗ ಹೀಗೆ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ಮಾಡಬೇಕು, ತೋರಿಸ್ತಾ ಇದ್ದೀನಿ. ಈಗ ಇವನ್ನ ಎಲ್ಲನೂ ನಾವು ಈ ಥರ ಮಾಡ್ಕೊಳ್ಳೋಣ. ನೋಡಿ, ಇವೆಲ್ಲವನ್ನು ನಾನು ಇದೇ ಥರ ಮಾಡಿಕೊಂಡು ಇಟ್ಕೋತೀನಿ. ನೋಡಿ, ಈ ಥರ ಎಲ್ಲ ನಾನು ಹುಳಿ ಹರ್ಕೊಂಡು ಈಗ ದುಂಡು ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕರ್ಜಿಕಾಯಿ ಎಲೆ ಅಂತಾರೆ, ನಾವು ಹಾಳೆ ಅಂತೀವಿ, ನೀವೇನು ಅಂತೀರ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇವಾಗ ಮಣೆ ಮೇಲೆ ಈ ಥರ ಹಿಟ್ಟು ಹಾಕ್ಕೊಂಡು ಇದನ್ನು ನಾವು ಕರ್ಜಿಕಾಯಿ ಎಲೆನ ಹಾಕ್ಕೊಳ್ಳೋಣ. ಇವೆಲ್ಲ ತಗೊಂಡು ನಾವು ಈ ರೀತಿ ಹಾಳೆನ ಹಾಕ್ಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಮೊದಲೇ ಹಾಕ್ಕೊಂಡು ಇಟ್ಕೊಳ್ಳಿ, ಏಕೆಂದರೆ ಇವು ಎಷ್ಟೊತ್ತು ಇದ್ದರೆ ಚೆನ್ನಾಗಿರೋದಿಲ್ಲ, ಒಂಥರ ಒಣಗ್ದಂಗೆ ಆಗ್ಬಿಡ್ತವೆ. ಅದಕ್ಕೆ ಒಂದು ಹತ್ತತ್ತೆ ಮಾಡಿಕೊಂಡು ತುಂಬಿಕೊಂಡು ಆಮೇಲೆ ಮಾಡ್ಕೊಳ್ಳಿ. ಈಗ ಇವನ್ನ ನಾವು ಮಾಡ್ಕೊಂಡಿದ್ದೀವಿ. ನೋಡಿ, ಇಲ್ಲೊಂದು ಐದು ಆಗಿದ್ದಾವೆ. ಇದೇ ರೀತಿ ನಾನು ಎಲ್ಲಾನು ಮಾಡ್ಕೋತೀನಿ. ಹೀಗೆ ಹಾಳೆನ ಕೈಯಲ್ಲೇ ಹಾಕ್ಕೊಂಡು ನಾವೇನು ಕರ್ಜಿಕಾಯಿ ಪುಡಿಯನ್ನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ, ಕರ್ಜಿಕಾಯಿ ಸೂಸ್ಲ ಅಂತಾರೆ ಇದನ್ನು, ಕರ್ಜಿಕಾಯಿ ಪುಡಿ ಅಂತಾರೆ. ಇದನ್ನು ಇವಾಗ ಹೀಗೆ ತಗೊಂಡು ಈ ರೀತಿ ಹಾಕ್ಕೋಬೇಕು. ಹಾಳೆ ಸ್ವಲ್ಪ ದೊಡ್ಡದಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚಿಕ್ಕದಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇದನ್ನ ಇವಾಗೆಲ್ಲ ಸುತ್ತ ನೀಟಾಗಿ ಮಾಡಿಕೊಂಡು ಇದು ನೋಡಿ, ಇದಕ್ಕೆ ಇಲ್ಲಿ ಸುತ್ತ ಇದನ್ನು ಹಚ್ಬಿಟ್ಟು ಫೋಲ್ಡ್ ಮಾಡಬೇಕು. ಇದಕ್ಕೆ ನಾವು ಸ್ವಲ್ಪ ಹಾಲು ಹಾಗೇನೆ ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀವಿ. ಇದನ್ನ ಇವಾಗ ಇದಕ್ಕೆ ಹಚ್ಕೋಬೇಕು. ಇದಕ್ಕೆ ನಾವು ಸ್ವಲ್ಪ ಹತ್ತಿ ಬರುತ್ತಲ್ವ, ಅದನ್ನು ಸುತ್ಕೊಂಡಿದ್ದೀವಿ ಒಂದು ಕಡ್ಡಿ ತಗೊಂಡು. ಇದನ್ನು ಈ ಥರ ಎಲ್ಲ ಹಚ್ಕೊಂಡ್ಬಿಟ್ಟು ಇದನ್ನು ಈ ಥರ ಫೋಲ್ಡ್ ಮಾಡಬೇಕು, ಅಂದರೆ ಮಡ್ಚ್ಕೋಬೇಕು. ಈಗ ಈ ಥರ ಫುಲ್ ಎಲ್ಲ ಫೋಲ್ಡ್ ಮಾಡಿಬಿಟ್ಟು ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು. ಇಲ್ಲಾಂದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಇದು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೋಡಿಬಿಟ್ಟು ಪ್ರೆಸ್ ಮಾಡಿ ಒತ್ತಬೇಕು. ಇದೇ ರೀತಿ ನಾನು ಇಲ್ಲಿ ಹಾಳೆ ಇರೋ ಎಲ್ಲನೂ ಕರ್ಜಿಕಾಯಿನ ತುಂಬಿ ಇಟ್ಕೋತೀನಿ. ನಾನು ಕರ್ಜಿಕಾಯಿನ ಕರಿಲಿಕ್ಕೆ ಇಲ್ಲಿ ಬಾಳಿಗೆಯಲ್ಲಿ ಎಣ್ಣೆ ಹಾಕಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗೇನ ಒಂದು ಮರದಲ್ಲಿ ನಾನು ಕರ್ಜಿಕಾಯಿನ ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ನ ಇವಾಗ ಕರ್ಕೋಬೇಕು. ಅದು ಎಣ್ಣೆ ಕಾಯಲಿ, ಆಮೇಲೆ ಕರ್ಕೋತೀನಿ. ಎಣ್ಣೆ ಕಾದಿದೆ. ನಾವು ಈಗ ಒಂದೊಂದಾಗಿ ಬಿಟ್ಕೋಬೇಕು. ಅದ್ರಕ್ಕೆ ಹಾಕಿದ ತಕ್ಷಣನೇ ನಾವು ಕೈ ಆಡ್ಸೋಕ್ಕೆ ಹೋಗ್ಬಾರ್ದು. ನೋಡಿ, ಇವಾಗ ನಾವು ಒಂದೊಂದಾಗಿ ತಿರುಗಿಸಿ ಹಾಕ್ಕೋಬೇಕು. ಸ್ವಲ್ಪ ನಿಧಾನವಾಗಿ ಕರ್ಕೋಬೇಕು, ಇಲ್ಲಾಂದರೆ ಅವು ಒಡ್ಕೊಂಡ್ಬಿಡ್ತವೆ. ನೋಡಿ, ಇವಾಗ ಇವು ಆಗಿವೆ. ನಾವನ್ನ ಇವನ್ನ ತಗೋಬೇಕು, ಎಣ್ಣೆಯಿಂದ ತಕ್ಕೋಬೇಕು. ನಿಮಗೆ ಪೂರ್ತಿ ಕೆಂಪು ಬೇಕಂದರೆ ಕೆಂಪುಗೆ ಕರ್ಕೊಳ್ಳಿ, ಇಲ್ಲ ನಮಗೆ ಸ್ವಲ್ಪ ವೈಟ್ ಬೇಕು ಅಂದರೆ ಸ್ವಲ್ಪ ಜಲ್ದಿನೇ ತಕ್ಕೊಂಬಿಡಿ ಎಣ್ಣೆಯಿಂದ. ಹಾಗೆ ನಾನು ಇನ್ನು ಉಳಿದಿರೋ ಸಹ ಎಣ್ಣೆಯಲ್ಲಿ ಹಾಕ್ಕೊಂಡು ಕರ್ಕೊಂಡು ತಗೋತೀನಿ. ಎಣ್ಣೆಯಿಂದ ನಾನು ಕರ್ದ್ಬಿಟ್ಟು ಎಲ್ಲನ ಇಲ್ಲಿ ನಾನು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ತೋರಿಸ್ತಾ ಇದ್ದೀನಿ. ಇವನ್ನ ಈಗ ನಾನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಉತ್ತರ ಕರ್ನಾ ಕನ್ನಡದ ಸ್ಪೆಷಲ್ ಕರ್ಜಿಕಾಯಿ ವಿಡಿಯೋ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ.
ನೋಡಿ, ಪ್ಲೇಟ್ಗೆ ನಾನು ಸರ್ವ್ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನು ಕ್ಲಿಕ್ ಮಾಡೋ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ thank you for watching.